ಎಲ್ಲರಿಗೂ ನಮಸ್ಕಾರ. ಆ, ನಾವು ಒಬ್ರು ಸಿಬ್ಬಂದಿಗಳಾಗಿ B M T C, K S R T C ನಮಗೆ ಮಾತೃ ಸಂಸ್ಥೆ. ದೊಡ್ಡವರು ಚಿಕ್ಕವರು K S R T C ನಮ್ಮ ಆ, ದೊಡ್ಡ ಮನೆ, ನಾವು ಬಿ ಎಂ ಟಿ ಸಿ ಅವರು ಎಲ್ಲ ಒಂದೇನೆ, ಎಲ್ಲರೂ ಸಿಬ್ಬಂದಿಗಳು. ಇವತ್ತು ನೀವೇನು ಈ ಒಂದು ಇ ಪಿ ಎಸ್ ನಮಗೆ ಪಿಂಚಣಿ ಬರಬೇಕು, ಈ ರೀತಿ ಬದಲಾವಣೆಗಳಾಗಬೇಕು ಅಂತ ಹೋರಾಟ ಮಾಡ್ತಿದ್ದೀರಾ. ಮುಂದೆ ನಮ್ಗದು ಕಟ್ಟಿಟ್ಟ ಬುತ್ತಿ. ಯಾಕೆಂದ್ರೆ ನಾವು ನಿಮ್ಮೊಳಗೆ ಇರೋರು, ನಾವು ಹೊರಗ್ನವ್ರೇನಲ್ಲ. ಯಾಕಂದ್ರೆ ನೀವು ಪೆನ್ಷನ್ ತಗೊಳ್ತೀರಾ, ನೆಕ್ಸ್ಟ್ ನಮಗೂ ಪೆನ್ಷನ್ಗೆ ನಾವು ಹೋಗೋರೆ. ಹಾಗಾಗಿ ನಾವುಗಳು ಸಹ ನಿಮ್ ಜೊತೆ ಭಾಗವಹಿಸಿದ್ರೆ ಆ, ಈಗ ಏನು ನೀವೆಲ್ಲ ಹೋರಾಟ ಮಾಡಿದ್ರೆ ಅದರ ಫಲ ನೆಕ್ಸ್ಟ್ ನಾವು ಅದನ್ನ ಉಣ್ಬಹುದು. ಯಾಕಂದ್ರೆ ಇವತ್ತು ಹೋರಾಟ ಅಂದ ತಕ್ಷಣ ಏನ್ ಹೇಳ್ತಾರೆ, ಅವರು ರಿಟೈರ್ಡ್ ಆಗಿರೋರು ಏನೋ ಮಾತಾಡ್ಕೋತಾ ಇದಾರೆ ಅಂತ ಹೇಳ್ತಾರೆ. ನಾನು ನೆಕ್ಸ್ಟ್ ರಿಟೈರ್ಡ್ ಆಗೋಳೆ, ನನ್ನ ಜೊತೆ ಬರುವಂತ ನಮ್ಮ ಯೂತ್ಸ್ ಏನಿದ್ದಾರೆ, ಈ ನಮ್ಮ ಸಮುದಾಯದವ್ರು ಏನಿದ್ದಾರೆ ಅಥವಾ ನಮ್ಮ ಜನರೇಷನ್ ಅವರು ನಿಮ್ ಜೊತೆ ಕೈ ಜೋಡಿಸಿ ಎಲ್ಲರೂ ಸೇರಿ ಈ ಒಂದು ಹೋರಾಟ ಮಾಡಿದ್ರೆ. ಈಗ ಸರ್ ಹೇಳಿದ್ರು, ಈಗ ಆಲ್ರೆಡಿ ನಾವು ತೇಜಸ್ವಿ ಸೂರ್ಯ ಅವ್ರಿಗೆ ಒಂದ್ ಮನವಿ ಕೊಡ್ತಾ ಇದೀವಿ. ಮೊನ್ನೆ ಒಂದು ಮಾತುಕತೆ ಆದಾಗ ಒಂದ್ ಸ್ವಲ್ಪ ಫಲಪ್ರದ ಆಯ್ತು ಅಂತ. ಇದು ಇಲ್ಲಿ ಆ, ತೊಂಬತ್ತೈದನೇ ಒಂದು ಸಭೆ ಅಂತ, ಮಾಸಿಕ ಸಭೆ ಅಂತ ಹೇಳಿದ್ರು. ಈ ಪ್ರಕೃತಿನೇ ನಮ್ಗೆ ಸಾಕ್ಷಿ ಆಗ್ತದೆ. ಯಾಕಂದ್ರೆ ಇಲ್ಲಿ ಆ, ಹಳೆ ಬೇರು ಹೊಸ ಚಿಗುರು ಎಲ್ಲ ಸೇರಿ ಹೋಗ್ತಾ ಇದೆ. ಇದೊಂದು ಪ್ರಕೃತಿ, ಹಳೆದೆಲ್ಲ ಹಾಗೆ ಹೋಗ್ತಾ ಇರುತ್ತೆ, ಹೊಸದೆಲ್ಲ ಸೇರ್ತಾ ಇರುತ್ತೆ. ಸೊ ನೀವುಗಳು ಅವತ್ತಿಂದ ತುಂಬಾ ಕಷ್ಟಪಟ್ಟಿದ್ದೀರಾ ಒಂದು ಪೆನ್ಷನ್ ಎಲ್ಲ ಬದಲಾವಣೆ ಆಗ್ಬೇಕು ಅಂತ. ಅದು ನಮಗೂ ಉಪಯೋಗ ಆಗುತ್ತೆ. ಆ ಪೆನ್ಷನ್ಗಳಲ್ಲಿ ನಾವು ಸಹ ಭಾಗವಹಿಸಿ, ಈಗ ನಾನು ಆಲ್ರೆಡಿ ನಿಮ್ ಜೊತೆ ಒಂದು ಎರಡೋ ಮೂರನೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀನಿ. ಸರ್ ಜೊತೆ ಮಾತಾಡುವಾಗ ಸರ್ ಎಲ್ಲ ವಿಷಯ ನನಗೆ ತಿಳಿಸಿದ್ರು, ಈ ತರ ನಮ್ದು ಮಾತುಕತೆ ಅಂತ. ಅದ್ರಲ್ಲಿ ನಮ್ದು ಒಂದು ಪಾಲಿದೆ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ನಮ್ ಜೊತೆ ಇರುವಂತ ಎಲ್ಲ ಗೆಳೆಯರು ಏನಿದ್ದಾರೆ, ನಮ್ಮ ಸಿಬ್ಬಂದಿಗಳು, ನಮ್ಮ ಸಹೋದ್ಯೋಗಿಗಳು, ಅವ್ರನ್ನೂ ನಾವು ಸೇರಿಸ್ಕೊಂಡು ನಿಮ್ ಜೊತೆ ನಾವು ಕರ್ಕೊಂಡ್ ಬರ್ತೀವಿ. ಕರ್ಕೊಂಡ್ ಬಂದಾಗ ಏನಾಗುತ್ತೆ ಅಂದ್ರೆ ನೀವು ಮಾಡಿದಂತಹ ಒಂದು ಕೆಲಸ ನಮಗೂ ದಾರಿ ಆಗುತ್ತೆ. ಮತ್ತೆ ಈಗ ಹೊಸ ಅಪಾಯಿಂಟ್ಗಳು ಏನಾಗ್ತಾ ಇದ್ದಾರೆ, ಅವ್ರುಗಳಿಗೆ ಪೆನ್ಷನ್ ಇಲ್ಲ ಅಂತ ನಮ್ಮ ಒಂದು ಏನೋ ಸ್ಕೀಮ್ ಹೇಳ್ತಾರಲ್ವ ಸರ್, ಹೊಸಬ್ರಿಗೆ ಪೆನ್ಷನ್ ಇಲ್ಲ, ಮೊದಲು ನಾವೇನು ಅವಾಗ ಅಪಾಯಿಂಟ್ ಆಗಿದ್ವಿ ನಮ್ಗಳಿಗಿದೆ ಅಂತ ಹೇಳ್ತಾರೆ. ಸೊ ಯಾರಿಗೇ ಆಗ್ಲಿ ಅದು ಪೆನ್ಷನ್ ನಿವೃತ್ತಿ ಅನ್ನುವಾಗ ಒಂದು ಜೀವನಕ್ಕೆ ಒಂದು ಅಂಶ ಬೇಕು, ನನ್ನದೇ ಆದ ಸ್ವಂತ ದುಡ್ದು ಒಂದು ದುಡ್ಡು ಬೇಕು. ಯಾಕಂದ್ರೆ ಜನರೇಷನ್ ಚೇಂಜ್ ಆಗ್ತಿದೆ, ಮಕ್ಕಳೆಲ್ಲ ಮುಂದೆ ಅವ್ರವ್ರದೇ ಅವ್ರವ್ರದೇ ಬ್ಯುಸಿ ಆಗುವಾಗ ನಂದಂತ ಒಂದು ಸ್ವಂತ ದುಡ್ಡು ಬೇಕು. ಆ ಒಂದು ದುಡಿಮೆಯ ಫಲನೇ ಈ ಒಂದು ಪಿಂಚಣಿ. ಈ ಪಿಂಚಣಿಗೆ ಈಗ ನೀವೆಲ್ಲ ಏನು ಹೋರಾಟ ಮಾಡ್ತಿದ್ದೀರಾ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಆ ಸರ್ ಹೇಳಿದ್ದಾರೆ ಎಲ್ಲೆಲ್ಲಿ ಏನೇನ್ ನಾವು ಸಭೆಗಳು ಮಾಡ್ತೀವಿ, ನಮ್ ಜೊತೆ ಭಾಗವಹಿಸಿ, ನಿಮ್ಗೂ ಅದ್ರ ಬಗ್ಗೆ ಎಲ್ಲ ವಿಷಯ ತಿಳಿಯುತ್ತೆ, ನಿಮ್ ಜೊತೆ ಇಲ್ಲಿರುವಂತ ಸಹೋದ್ಯೋಗಿಗಳಿಗೂ ತಿಳಿಸಿ, ಅವ್ರನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡ್ ಬನ್ನಿ ಅಂತ. ನೀವು ಮಾತ್ರ ಅಲ್ಲ, ನಾವು ಸೇರ್ಕೋಬೇಕು. ಈ ಒಂದು ಸಭೆಗೆ ನಮ್ಮಂತ ಏನು ಮಧ್ಯಮ ವಯಸ್ಸಿನವರು ಒಂದ್ ಸ್ವಲ್ಪ ಜೊತೆ ಸೇರಿದ್ರೆ ಶಕ್ತಿ ಇನ್ನೂ ಸ್ವಲ್ಪ ಬಲ ಆಗುತ್ತೆ. ಸರ್ ಹೇಳಿದ್ರು ಮೊದ್ಲು ಇಲ್ಲಿ ಸೇರಿದಾಗೆಲ್ಲ ಸಾವಿರಾರು ಜನ ಸೇರಿದ್ವಿ ನಾವು ಅಂತ, ಏನೋ ಒಂದು ನೋಡೋದಕ್ಕೆ ಒಂದು ತುಂಬಾ ಜೋರಾಗಿತ್ತು ಇಲ್ಲೆಲ್ಲ ಸಭೆ ಅಂತ. ಯಾಕೆ ಕಮ್ಮಿ ಆಯ್ತು? ಅದು ಬರ್ತಾ ಬರ್ತಾ ಏನು ಚೇಂಜಸ್ ಆಯ್ತಾ ಹೋಯ್ತು.
ಸರ್ ಹೇಳಿದ್ರು, ಅದು ಸ್ವಲ್ಪ ಏನೋ ಗಮನ ಕೊಡ್ಲಿಲ್ಲ, ಕೆಲವರು ಹಾಗೆ ಬಿಟ್ಟೋದ್ರು, ಇನ್ ಕೆಲವರು ಏನೋ ಬೇಜಾರ್ ಮಾಡ್ಕೊಂಡು ಹೋದ್ರು ಅಂತ. ಆದ್ರೂ ನಾವ್ಯಾರು ಬೇಜಾರ್ ಮಾಡ್ಕೊಳ್ಳೋದು ಬೇಡ. ಆ ಏನೋ ಒಂದು ಬದಲಾವಣೆ ಆಗತ್ತೆ. ಈಗ ಆಲ್ರೆಡಿ ಬದಲಾವಣೆ ಆಗ್ತಾ ಇದೆ. ಈಗ ಮನವಿಗಳು ಕೊಟ್ಟಿದ್ದಾರೆ, ಎಲ್ಲೇನೋ ಒಂದು ಅನುಕೂಲಗಳಾಗುವಂತ ಸ್ಥಿತಿ ಇದೆ. ತೇಜಸ್ವಿ ಸೂರ್ಯ ಅವ್ರನ್ನ ಗಮನ ಸೆಳೆದು ಈ ಒಂದು ಪ್ರಯತ್ನ ಮಾಡ್ಬೋದು. ಮತ್ತೆ ಕೇಂದ್ರ ಸರ್ಕಾರಕ್ಕೆ ಬೇರೆ ಯಾವ ಮಾರ್ಗಗಳಲ್ಲಿ ನಾವು ತಲುಪಿ ಬೇಗ ಬೇಗ ವಿಷಯ ಮಂಡಿಸಬಹುದು, ಅವರಿಂದ ಏನು ಅನುಕೂಲ ಪಡ್ಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಕೆಲಸ ಮಾಡೋಣ. ನನ್ನ ಸಹೋದ್ಯೋಗಿಗಳನ್ನ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಸೇರಿಸೋದಕ್ಕೆ, ನಿಮ್ ಜೊತೆ ಭಾಗವಹಿಸೋದಕ್ಕೆ ನಾನು ಆದಷ್ಟು ಪ್ರಯತ್ನ ಮಾಡಿ ನಮ್ಮ ಎಲ್ಲ ಸಹೋದ್ಯೋಗಿಗಳನ್ನ ನಿಮ್ ಜೊತೆ ಸೇರಿಸ್ಕೊಂಡು ನೀವು ಮತ್ತು ನಾವು ಸೇರಿ ಇದೊಂದು ಹೋರಾಟ ಏನಿದೆ, ಈ ಒಂದು ಇ ಪಿ ಎಸ್ ಪೆನ್ಷನ್ ಹೋರಾಟ, ಇದರಲ್ಲಿ ಭಾಗವಹಿಸೋಣ. ಯಾಕಂದ್ರೆ ನಮಗೂ ಅನುಕೂಲ, ಕೇವಲ ನಿಮ್ಗೊಬ್ರಿಗೆ ಅಲ್ಲ, ನಮಗೂ ಅನುಕೂಲ. ಹಾಗಾಗಿ ದೊಡ್ಡವ್ರ ಜೊತೆ ನಾವು ಚಿಕ್ಕವರಿದ್ದೀವಿ, ನಾವು ಸೇರಿ ನಿಮ್ ಜೊತೆ ಬರ್ತೀವಿ ಅಂತ ಈ ಸಭೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಎರಡನೇ ಮೂರನೇ ಭೇಟಿಯಾಗಿರೋದ್ರಿಂದ ನಾನು ದಿನನಿತ್ಯ ಭಾಗವಹಿಸ್ತಾ ಭಾಗವಹಿಸ್ತಾ ನಿಮ್ಮ ವಿಷಯಗಳೆಲ್ಲ ತಿಳ್ಕೊಂಡು ತಿಳ್ಕೊಂಡು ನಾವು ನಿಮ್ ಜೊತೆ ಭಾಗವಹಿಸ್ತೀವಿ ಅಂತ ಈ ಸಭೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ.